ಅಥರ್ಗಾ ಗ್ರಾಮದ ಮಾದರಿ ಗಂಡು ಮಕ್ಕಳ ಸರ್ಕಾರಿ ಶಾಲೆಯ ನವೀಕರಣಕ್ಕೆ ವಿಜಯಪುರ ಸಂಸದ ಜಿಗಜಿಣಗಿ ಒಂದು ಕೋಟಿ ಅನುದಾನ ನೀಡಿದ್ದಾರೆ. ಈ ಅನುದಾನ ಸೇರಿದಂತೆ ಅಥರ್ಗಾ ಗ್ರಾಮ ಪಂಚಾಯಿತಿಯಿಂದ ಸರ್ಕಾರಿ ಶಾಲೆಯನ್ನು ನವೀಕರಣಗೊಳಿಸಲಾಗಿದೆ ಎಂದು ಅಥರ್ಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜಗೌಡ ಪಾಟೀಲ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ರಿಟಿಷ್ ಕಾಲದಲ್ಲಿ ಕಟ್ಟಡ ಕಟ್ಟಲಾಗಿತ್ತು. ಅದಕ್ಕಾಗಿ ಒಟ್ಟು ಒಂದು ಪಾಯಿಂಟ್ ಐದು ಕೋಟಿ ಅನುದಾನದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಹೈಟೆಕ್ ಶೌಚಾಲಯ, ಹೈಟೆಕ್ ಮೇಲ್ಛಾವಣಿ, ಹೈಟೆಕ್ ಫುಟ್ಪಾತ್ ಸೇರಿದಂತೆ ಶಾಲೆಯ ಕಾಂಪೌಂಡ್ ನಿರ್ಮಾಣ ಮಾಡಲಾಗಿದೆ. ಈ ಹೈಟೆಕ್ ಸರ್ಕಾರಿ ಶಾಲೆಯ ಉದ್ಘಾಟನೆ ಮಾರ್ಚ್ ಮೂರರಂದು ಸಂಸದ ರಮೇಶ್ ಜಿಗಜಿಣಗಿ, ಸಚಿವ ಎಂಬಿ ಪಾಟೀಲ, ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ ಮಾಡಲಿದ್ದಾರೆ. ಈ ಕಾರ್ಯಕ್ರಮ ಮಾದರಿ ಗಂಡು ಮಕ್ಕಳ ಸರ್ಕಾರಿ ಶಾಲೆಯ ಆವರಣದಲ್ಲಿ ನಡೆಯಲಿದೆ ಎಂದರು. ಅಜೀಜ್ ವತನ್ ಜೊತೆ ದೌಲಪ್ಪ ಮನಗುಳಿ, Jk News Kannada, Vijayapura.
ನಮ್ಗೆ ಅಲ್ಲಿ ಕಲಿಸಿದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಕಲಿಸಿದ ಶಿಕ್ಷಕರನ್ನು ನಾವು ಇವತ್ತು ಅವರು ಅಲ್ಲಿ ಏನು ಕಲಿಸಿದವರು ನಾನಾ ಬೇರೆ ಬೇರೆ ಊರುಗಳಿಗೆ ಹೋಗ್ಯಾರ. ಆದ್ರೆ ನಾವೆಲ್ಲರನ್ನೂ ಪ್ರಯಾಸ ಪಟ್ಟು ಅವರೆಲ್ಲರ ಹೆಸರುಗಳು, ಅವ್ರ ನಂಬರ್ಗಳನ್ನು ಕಲೆಕ್ಟ್ ಮಾಡಿ ಅವರೆಲ್ಲರಿಗೂ ಆ ಕಾರ್ಯಕ್ರಮ ಕರೆಸಿ ನಾವು ವಿಶೇಷವಾಗಿ ಒಂದು ಗುರುವಂದನಾ ಕಾರ್ಯಕ್ರಮ ಮಾಡಿ ಅವ್ರಿಗೊಂದು ವಿಶೇಷ ಸನ್ಮಾನ ಮಾಡಿಕೊಡ್ಬೇಕಂತೇಳಿ ನಾವು ಅಥರ್ಗಾಮದಾಗ ಅವತ್ತು ಹಮ್ಮಿಕೊಂಡೆವು.
ಎಷ್ಟು ಜನ ಶಿಕ್ಷಕರು ಅದಾರ?
ಸುಮಾರು ಒಂದು ಎಪ್ಪತ್ತೈದು ಎಪ್ಪತ್ತೆಂಟು ಜನ ಶಿಕ್ಷಕರು ಅಲ್ಲಿ ಕಲಿಸಿದ್ದಾರೆ. ಒಂದು ಮೂವತ್ತಾರು ಮೂವತ್ತೇಳು ಜನ ಶಿಕ್ಷಕರು ಸ್ವರ್ಗ ಸೇರಿದ್ದಾರೆ. ನಮ್ಗೆ ಇವತ್ತು ಸಂಪರ್ಕಕ್ಕೆ ಒಂದು ನಲವತ್ತು ಜನ ಶಿಕ್ಷಕರು ಸಿಕ್ಕಾರ. ಆ ನಲವತ್ತು ಜನ ಶಿಕ್ಷಕರನ್ನು ನಾವು ಸಂಪರ್ಕ ಮಾಡಿದಾಗ ಅವರು ಅತ್ಯಂತ ಖುಷಿಯಿಂದ ನಾವು ಕಲಿಸಿದ ಸ್ಕೂಲ್ ಒಂದು ಇಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮ ಮಾಡಕತ್ತೀರಿ, ನಾವು ಅತ್ಯಂತ ಖುಷಿಯಿಂದ ಪಾಲ್ಗೊಳ್ತೇವೆ ಅಂತ ಹೇಳಿ ಎಲ್ಲರೂ ಆ ಕಾರ್ಯಕ್ರಮ ಬರ್ಲಕತ್ತಾರ. ಅವ್ರಿಗೆಲ್ಲರಿಗೂ ಸನ್ಮಾನ ಇಟ್ಕೊಂಡೆವು. ಮತ್ತು ಅಲ್ಲಿ ಕಲಿತ ಎಲ್ಲ ವಿದ್ಯಾರ್ಥಿಗಳು ಒಂದು ಕನಿಷ್ಠ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಆಗ್ತಾರೆ. ಅವ್ರಿಗೆಲ್ಲರನ್ನೂ ಕರೆಸ್ಕಿಂದ ಏನದ ಕಾರ್ಯಕ್ರಮ ಇಟ್ಕೊಂಡೆವು. ಆ ಕಾರ್ಯಕ್ರಮದ ಒಂದು ಉಸ್ ವಿಶೇಷವಾಗಿ ಮಾನ್ಯ ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಎಂ ಬಿ ಪಾಟೀಲ್ ಸಾಹೇಬ್ರಿಗೂ ನಾವು ಹೋಗಿ ಭೇಟಿ ಕೊಟ್ಟು ನೀವು ಬ ಬರ್ಬೇಕು ಸಾಹೇಬ್ರ ಆ ಕಾರ್ಯಕ್ರಮ ಅಂದ್ಕೊಳ್ಳಿ, ಅವರೂ ಕಾರ್ಯಕ್ರಮ ಬರ್ಲಕ್ಕೆ ಒಪ್ಕೊಂಡಾರ. ಅವ್ರ ಟಿಪಿನೂ ಇವತ್ತು ನಿನ್ನೆ ಅಧಿಕೃತ ಫೈನಲ್ ಆಗ್ಯಾರ. ಮತ್ತು ನಮ್ಮ ಸ್ಥಳೀಯ ಇಂಡಿ ಮತಕ್ಷೇತ್ರದ ಶಾಸಕರಾದ ಯಶವಂತರಾವ್ ಪಾಟೀಲರು ಆ ಕಾರ್ಯಕ್ರಮಕ್ಕೆ ಅತ್ಯಂತ ಖುಷಿಯಿಂದ ಒಪ್ಕೊಂಡಾರ. ಇಂಥ ಒಂದು ಕಾರ್ಯಕ್ರಮ ವಿಶೇಷ ಕಾರ್ಯಕ್ರಮ ಅಂತೇಳಿ ಮಾನ್ಯ ಸಂಸದರು, ಶಾಸಕರು ಮತ್ತು ಉಸ್ತುವಾರಿ ಸಚಿವರನ್ನು ಒಳಗೊಂಡು ಆ ಕಾರ್ಯಕ್ರಮ ಒಂದು ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಿಕೊಳ್ಬೇಕು ಮಾಡಿಕೊಳ್ಬೇಕಂತ ಇಚ್ಛೆ ಪಟ್ಟೆವು. ತಾವೆಲ್ಲ ಮಾಧ್ಯಮ ಬಂಧುಗಳು ಆ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕಾಗಿ ವಿನಂತಿ. ವಿಶೇಷವಾಗಿ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಒಂದು ಅಭಿನಂದನೆ ಇಟ್ಕೊಂಡೆವು. ಅವರು ತಮ್ಮ ಹುಟ್ಟೂರಿಗೆ ಭಯಂಕರ ದೊಡ್ಡ ಪ್ರಮಾಣದ ಕೊಡುಗೆ ಕೊಟ್ಟಾರ. ಅವರು ಒಂದು ಇನ್ನೊಂದು ಹೇಳ್ಬೇಕಂತ ತಮಗೆಲ್ಲ ಗೊತ್ತಿದ್ದ ಪ್ರಕಾರ ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿಸೋದಕ್ಕೆ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ನಾವು ನಮ್ಮೂರನ್ನವರ ಒಂದು ನಾವು ಮಾಡ್ಬೇಕಂತ ಮಾಡ್ಲಕತ್ತೇವು, ಖುಷಿಯಿಂದ ಮಾಡ್ಲಕತ್ತೇವು.
ಖುಷಿಯಿಂದ ಹೆಮ್ಮೆಯಿಂದ
ಅವ್ರು ಎಂದೂ ಪ್ರಚಾರ ಪ್ರಿಯರಲ್ಲ, ಕೇವಲ ಕೆಲಸಗಾರರು. ನಾವು ಅವರು ಅವರ ಮಾಡಿದ ಒಂದು ಕೆಲಸಕ್ಕೆ ನಾವು ಒಂದು ಉಪಕಾರ ಸ್ಮರಣೆ ಕಾರ್ಯಕ್ರಮ ಅದನ್ನು ಇಟ್ಕೊಂಡೆವು. ತಾವೆಲ್ಲರೂ ಬಂದು ಅದನ್ನು ಯಶಸ್ವಿಗೊಳಿಸಬೇಕು.
ಈ ಉದ- ಕಾರ್ಯಕ್ರಮಕ್ಕೆ ಏನೂ ಸಂಬಂಧ ಇಲ್ಲ.
ಇದು ನಾವು ಮಾಡಕತ್ತೆ ಜಿಗಜಿಣಗಿ ಸಾಹೇಬ್ರಿಗೆ ಗೊತ್ತೂ ಇಲ್ಲ.
ಇದು ಜಿ- ಇದು ನಾವು ಕಾ ಇದು ತಮ್ಮ ಜೊತೆ ನಾವು ಸಂದರ್ಶನ ಮಾಡ್ಲತ್ತ, ತಮ್ಮ ಜೊತೆ ನಾವು ಮಾತಾಡೋದು ಏನೂ ಗೊತ್ತಿಲ್ಲ ರೀ.
ಅವ್ರಿಗೇನು ಗೊತ್ತೇ ಇಲ್ಲ ಸರ್.
ಇದು ಅವ್ರಿಗೆ ಗೊತ್ತೈತ, ನಾವು ನಮ್ಮ ಹೆಮ್ಮೆಯಿಂದ ಮಾಡ್ಲತ್ತೀವಿ ನಾವು ಆ ಥರ ಗ್ರಾಮದ ಅತ್ ಹಾಂ ಆ ಥರ ಊರಿನವ್ರು
ಸುಮ್ ನಮ್ಮ ಖುಷಿಯಿಂದ ನಾವು ಮಾಡಾಕತ್ತೇವೆ ಸರ್. ನಮ್ಮ ಊರ ಅಥರ್ಗಾ ಊರ
ಓಲ್ಡ್ ಗೌರ್ಮೆಂಟ್ ಸ್ಕೂಲ್ ಐತಿ. ಅದ್ರ ಸಲುವಾಗಿ ಅದೊಂದು ಚಲೋ ಇದು ಅದು ಮಾಡ್ಯಾರ್ರಿ, ಒಳ್ಳೇದು ಇದು ಮಾಡ್ಯಾರ, ಸ್ಕೂಲ್ ಮಾಡ್ಯಾರ. ಅದ್ರ ಸಲುವಾಗಿ ನಾವು ಹೆಮ್ಮೆಯಿಂದ ಅವ್ರ ಸಲುವಾಗಿ ನಾವು ಹೇಳಕತ್ತೀವಿ ಸರ್.
ಹೆಮ್ಮೆ.
ಮತ್ತೇನು ಇದ್ರೊಳಗೆ
ಸ್ಕೂಲ್ ಅಂದ್ರೆ ಅಲ್ಲಿ ಏನು ಸಂಬಂಧ ಬರಲ್ಲ ಸರ್, ಪಾರ್ಟಿ ಗೀರ್ಟಿ ಅಲ್ಲಿ ಏನಿಲ್ಲ. ಎಲ್ಲ ಮಕ್ಕಳು ಅಲ್ಲಿ ಕಲಿಬೇಕು ಇರೋದು. ಅದಕ್ಕೆ ಎಲ್ಲರನ್ನೂ ತೊಗೊಂಡು ಮಾಡ್ಬೇಕಂತ ಒಂದು ಉದ್ದೇಶ ರೀ. ಅವ್ರು ಸ್ಕೂಲಿಗೆ ಸಹಾಯ ಮಾಡಿದ್ರೆ ಸಾಹೇಬ್ರು ಇಲ್ಲ ಅಂತೇನಿಲ್ಲ ಕೆಲಸ.
ಸಾಕಷ್ಟು ಕೆಲಸಗಳಾಗ್ಯಾವ. ಬಹುವಳಿ ಕುಡಿ ನೀರಿನ ಯೋಜನೆ ಆಗ್ಯದ್ರಿ ಅವ್ರ ಅನುದಾನದಾಗೆ. ಏನು ಇವತ್ತು ಬಿಜಾಪುರದಿಂದ ಇಂಡಿ ಹೈವೇ ರೋಡ್ ಆಲತ್ತದ್ರಿ ಅವ್ರ ಇದ್ರಾಗೆ.
ಅವ್ರದ್ದು ಆಗ್ಯದಲ್ಲ.
ಹಾಂ, ಸಾಕಷ್ಟು ಅನುಕೂಲ ಕೊಡ್ತಾನ. ಏನು ಸಾಕಷ್ಟು ಕೆಲಸ ಆಗ್ಯಾವ್ರಿ. ಆ ಹೆಮ್ಮೆಯಿಂದ ಹೇಳತ್ತೀವ್ರಿ ನಾವು, ಆ ಥರ ಗ್ರಾಮದ ಹೆಮ್ಮೆ ಹೇಳ್ತೀವಿ. ಇದೇನು ರಾಜಕಾರಣಿ ನಾಳೆ ಚುನಾವಣಾದ ಅದೇನು ಇದಕ್ಕೆ ಅದಕ್ಕೇನು ಸಂಬಂಧ ಇಲ್ಲ. ದಯಮಾಡಿ ಇದಕ್ಕೆ ಅದಕ್ಕೆ ತಳಕ್ ಹಾಕಬೇಡ್ರಿ. ಹ್ಞೂ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.